ರಂಗಿ ಹೇಳದ ಏನೋ ತಲೆ ಕೆಡಿಸ್ಕೊಬೇಡ ಗಿರ್ಜಿಂಬೆ, ಅವಳು ಒಳ್ಳೆಳಲ್ಲ ಲೋಪರ್ ಮುಂಡೆ, ಅವಳು ಒಳ್ಳೆಳಲ್ಲ. ಹ್ಞೂ, ಅವಳು ಹೇಳೋದೇನು ತಲೆ ಕೆಡಿಸ್ಕೊಬೇಡ, ಇಲ್ಲ ನಿಮ್ಮ ಅಂತಕ್ಕೆ ಬಿಡ್ಕಮಕ್ಕೆ ಹೋಗ್ಬೇಡ ಅವಳನ್ನ. ನಾನೇನೆ ಇವಾಗ ಅವಳು ನಾಳೆ ಬಿಡ್ಕಮಲ್ಲ. ಹ್ಞೂ, ಸರಿಯಾಗೆ ಗಲಾಟೆ ಮಾಡಿ ಬಂದಿದ್ದೀನಿ. ಏನೇ ಗಿರ್ಜಿಂಬೆ ತಾಗೆ ಹಂಗೇನೆ ಹೇಳೋದು ಅಂತ ಹೇಳಿ ಗಲಾಟೆ ಮಾಡಿ ಬಂದಿದ್ದೀನಿ, ಚೆನ್ನಾಗಿ ಉಗುತ್ ಬಂದಿದ್ದೀನಿ. ಅಯ್ಯೋ, ನನಗೆ ಗೊತ್ತಾಯ್ತು ಕಣಕ್ಕ, ನನ್ನ ಹೆಸ್ಲೇನೆ ಗೊತ್ತಾಯ್ತು. ಅವಳು ಯಾವಾಗ ಬಂದು ನನ್ನ ಹತ್ರ ಹೇಳಕ್ಕೆ ಬಂದ್ಲ ಆವಾಗಲೇ ಗೊತ್ತಾಯ್ತು. ನೀವೆಲ್ಲ ಹೇಳ್ಬೇಡ ಕಣಮ್ಮ, ಸಿಟ್ನಾಗ ನಾನು ಮಾತಾಡಿದ್ದೀನಿ, ನಾನು ಸಾವಿರ ಮಾತಾಡಿದ್ದೀನಿ ಬಿಡು ಅಂತ ಹೇಳಿ ಕಳಿಸ್ದೆ. ಅವ ಸುಮ್ಕಾದ್ಲು ನೋಡು. ಅದಕ್ಕೆ ಹೋಗಿ ಇವಾಗ ಸರಿಯಾಗಿ ಹೋಗುತ್ ಬಂದಿದ್ದೀನಿ. ಹ್ಞೂ, ಅವಳು ತಮ್ಮ, ನೀವು ಅಕ್ಕ ತಂಗಿಯರು ಇಬ್ಬರಳೆ ನೀನು ಗುದ್ದಾಡಬಾರ್ದು ಕಣೇ ಅಂತ ಹೇಳಕ್ಕೆ ಬಂದು ನಾನು ಅವಳಿಗೂ ಸರಿಯಾಗಿ ಬೈದು ಬಂದೆ. ಹ್ಞೂ, ನಿನಗೇನು ಗೊತ್ತು, ನೀನು ಸುಮ್ಮನಿರು, ಅವಳೆ ಅಂತದ್ ಮಾಡೋಗಿ ಅವಳೆ ಅಂತ ಸುಮ್ಮನೆ ಹೇಳ್ಬೇಡ ನೀನು ಅಂತ ಹೇಳಿ ಸರಿಯಾಗಿ ಹೋಗುತ್ ಬಂದಿದ್ದೀನಿ. ಚೆಂದಾಗಿ ಗಲಾಟೆ ಮಾಡಿ ಬಂದಿದ್ದೀನಿ ನೋಡಿ ಇವಾಗ ಹೋಗಿ.
ಇದು ಯಾವುದೋ ಒಂದು ಇಲ್ಲೇ ಇರುತ್ತಪ್ಪ, ನನಗಂತೂ ಸಾಕಾಗೈತೆ. ನಮ್ಮ ಗಿರ್ಜಿಂಬೆಗಾದರೂ ಹೇಳ್ತೀನಿ.
ಯಾಕೆ ನಮ್ಮಣ್ಣ ಹಿಂಗೆ ತಲೆ ಕೆರ್ಕೊಂಡ್ ಬರ್ತಾ ಇದ್ದಾನೆ? ಯಾಕೋ ಅಣ್ಣ ಹಿಂಗೆ ತಲೆ ಕೆರ್ಕೊಂಡ್ ಬರ್ತಾ ಇದೆಯಾ?
ಅಲ್ಲ ಗಿರ್ಜಿಂಬೆ, ಆ ಡೈಯಂದೊಂದು ನನಗೆ ಕಾಟ ಆಗ್ಬಿಟ್ಟೈತೆ ಹೋಗೋದ್ರಾಗೆ.
ಯಾರು, ಆ ಶೈಲಿ ತಂಗಿನೇ?
ಹ್ಞೂ, ಆ ಶೈಲಿ ತಂಗಿ. ಆಗ ಅವಳು ಡಯ ಅಂಬಳು. ಅದು ಯಾವುದೋಳೆ ಇಲ್ಲೋಡು, ನನಗಂತೂ ಏನನ ತಗೊಂಡು ಹೊಡೆದು ಬಿಡೋಣ ಅನ್ನಿಸ್ತೈತೆ ಆ ಭೂದೇವಿಗೆ, ಮೂದೇವಿಗೆ. ಥೂ, ಹೇಳು, ಅದು ರಕ್ಕಯ್ಯ ಭೂದೇವಿ, ಇವಳು ಮೂದೇವಿ, ಇಬ್ಬರು ಸೇನಕ್ಕ ಇದ್ದಾರೆ. ಬೇರೆ ಹೆಸ್ರು ಬದಲಾಯಿಸ್ಕೊಂಡವ್ರೆ, ಅದಕ್ಕೆ ತಕ್ಕನಂಗೆ ಹೆಸ್ರು ಇಕ್ಕವ್ರೆ. ಹ್ಞೂ, ಅಲ್ಲ, ಅವಳು ಬಂದು ನನಗೆ ಎಷ್ಟು ಹಿಂಸೆ ಮಾಡ್ತಾಳೆ ಗಿರ್ಜಿಂಬೆ. ಏ ಹೋಗಿ, ನನಗೆ ಹೋಗೋಕ್ಕೆ ಬೇಜಾರಾಗುತ್ತೆ. ಏನು ಹೋಗೋಕ್ಕಿಲ್ಲ, ಹಿಂದಿಂದನೇ ಬತ್ತಾಳಲ್ಲ ನನಗೆ. ಹ್ಞೂ, ನೀನು ಮದುವೆ ಆಗು, ಅಕ್ಕ ತಂಗಿಯರಿಬ್ಬರು ಒಂದೇ ಮನೆಯಾಗೆ ಇರ್ತೀವಿ ಅಂತ ಹೇಳಿ ಏನು ಹಂಗೆ ನನಗೆ ಹಿಂಸೆ ಮಾಡ್ತಾಳಮ್ಮ. ನನಗಂತೂ ಅವಳು ಕಾಟ ಆಗ್ಬಿಟ್ಟೈತೆ. ನನಗೆ ನೀನೇ ಅವಳಿಗೆ ಬುದ್ಧಿ ಕಲಿಸ್ಬೇಕು.
ಅವ್ರ ಅಕ್ಕಯ್ಯನ ಮದುವೆ ಮಾಡ್ಕೊಂಡು ಅನುಭವಿಸ್ತಿರೋದೇ ಸಾಲದು ಅಂತದ್ರಾಗ ಅವಳನ್ನ ಬೇರೆ ಮದುವೆ ಮಾಡ್ಕೊಂತಾರಂತೆ. ಹ್ಞೂ, ಸುಮ್ಮನಿರು ನೀನು, ತಲೆ ಕೆಡಿಸ್ಕೋಬೇಡ, ಹೋಗು. ಹ್ಞೂ, ನಿನ್ನ ಪಾಡಿಗೆ ನೀನು ಹೋಗು, ಬತ್ತೀನಿ ಹೋಗಿಲ್ಲಿ, ಬತ್ತೀನಿ ಹೋಗು. ಸರಿಯಾಗಿ ಮಕ್ಕೊಯ್ಬೇಕು, ಗೊತ್ತಾಗುತ್ತೆ. ಹ್ಞೂ, ಮಕ್ಕೊಯ್ದು ಬಿಟ್ರೆ.
ಅಯ್ಯೋ, ನಾವು ಕೈ ಮಾಡೋ ಹಾಗಿಲ್ವಲ್ಲ. ಹಾಂ, ನಾನು ಕೈ ಮಾಡಂಗಿದ್ರು ನೆನ್ನೆಸ್ಲೇನೆ ಸರಿಯಾಗಿ ಕಪ್ಪಳ ಕೊಯ್ಯೋಣ ಅಂತಿದ್ದೆ. ಯಾಕೆ ಬೇಕು ಅಂತ ಹೇಳಿ ಸುಮ್ಮನಾಗಿದ್ದೀನಿ. ಮತ್ತೆ ಕೈ ಮಾಡಿಬಿಟ್ರೆ ತಪ್ಪಾಗ್ಬಿಡುತ್ತೆ ನಂದು ಅಂತ ಹೇಳಿ ಸುಮ್ಮನಾಗಿದ್ದೀನಿ ಕಣಕ್ಕ. ಏನು ಮಾಡೋಣ? ಹ್ಞೂ, ಏನು ಹಂಗೆ ಹಿಂಸೆ ಮಾಡ್ತಾಳೆ. ಥೂ, ಏನು ದರಿದ್ರ ಹೆಂಗ್ಸೋ ಏನೋ ಅವಳು. ಅಂಥವಳನ್ನೆಲ್ಲೂ ನೋಡಲಿಲ್ಲ ನಾನು ನಿಜವಾಗ್ಲೂ. ಏನು ಹಂಗೆ ನೀವು 6 ದಿನದಲ್ಲಿ ನನಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾಳೆ.
ಅಲ್ಲ ಅಣ್ಣ, ನೀನು ಹೇಳ್ಬೇಕಾ ಇಲ್ವಾ ನಂತಾಗೆ? ನಾನು ನೋಡ್ಕೊಂತಿದ್ದೆ ಅವಳನ್ನ. ಹ್ಞೂ, ಸರಿಯಾಗಿ ಹೇಳ್ತಿದ್ದೆ. ಓ, ನಾನು ಅದಕ್ಕೆ ಅಲ್ಲಿ ಬಿಡ್ಕೋಬಾರ್ದು, ಅವಳು ಬರಬಾರ್ದು ಅಂತ ಹೇಳಿದ್ದೀನಿ. ಹ್ಞೂ, ಹೆಣ ಬಿಡ್ಕೋಬೇಡ ಕಣ ಅಂತ. ಅಲ್ಲಿಗೆ ಹೋಗಲ್ಲ ಅಂತ ಇವಾಗ ಮಂತಕ್ಕೆ. ಹ್ಞೂ, ಅಲ್ಲಿಗೇನು ಹೋಗಲ್ಲ ಇವಳಿನ್ನ ಹೆಂಗ ಸ್ವಲ್ಪ ಇವಾಗ ಯಾರನ್ನೂ ಮಾತಾಡಿಸ್ಬೇಡ, ಎಲ್ಗೂ ಹೋಗ್ಕೂಡ್ದು ಅಂತ ಹೇಳಿ ಅವನ ಅಣ್ಣಯ್ಯ. ಅದಕ್ಕೆ ಹೋಗಲ್ವಂತಿ. ಹೆಂಗೆ ಮಾಡ್ತಾಳ ಏನೋ, ಎಲ್ಲನ ಕದ್ದು ಮುಚ್ಚಿ ಮಾತಾಡ್ತಾಳ ಏನೋ ತಂಗಿ ತಗೋ ಅಮ್ಮ ತಗೋ, ಹೋಗ್ಬೇಡ ಅಂತ ಹೇಳಿ ಅವನ ಅಣ್ಣಯ್ಯ. ಹ್ಞೂ, ಹೋಗಲ್ಲ ಅಂದವಳಂತ ನೋಡೋಣ ಅದೇಲಿ. ನಡಿ ನಡಿ ಹೋಗು ನೀನು, ಬತ್ತೀನಿ. ಹ್ಞೂ, ಅವಳೇನ ನೀನು ಮಾತಾಡ್ಸಿರೆ ಐತಿ ಅವಾಗ ನಾನು ಬತ್ತೀನಿ. ಹೋಗು ಗಿರ್ಜಿಂಬೆಲನ ಬತ್ತಾಳು ಹೋಗು.
ನಿಂತ್ಕೊಂಡು ಏನು ಹೊರಗೆ ನೋಡ್ತಿರುತ್ತೆ ನಾನು ಬತ್ತಾ ಇರೋದನ್ನ. ಇಷ್ಟೊತ್ತು ಹಾಕಿದಂಗೆ ಬತ್ತಾನೆ ಅಂತ ಹೇಳಿ ನಿಂತ್ಕೊಂಡು ಹೊರಗೆ ನೋಡ್ತಿರ್ತಾಳೆ. ಹ್ಞೂ, ನನಗಂತೂ ಲಾಸಿ ಹೋಗೋಕ್ಕೆ ಬೇಜಾರಾಗುತ್ತೆ. ಏನು ಮಾಡ್ತೀಯಮ್ಮ? ಹ್ಞೂ, ಇದು ಎಲ್ಲಿತ್ತು ಏನೋ ದರಿದ್ರದ್ದು ನನಗೆ ಹಿಂಸೆ ಕೊಡೋಕ್ಕೆ ನಾನು ಹಿಂದೆ ಬಿದ್ದುಬಿಟ್ಟೈತೆ.
ಹೋಗು ಸರಿಯಾಗಿ ಈಕು ಹೇಳ್ತೀನಿ ನಾಲ್ಕು ಬಾರ್ಸು. ನಮ್ಮ ಅಣ್ಣನ ಸುದ್ದಿಗೆ ಏನಾನ ಬಂದಿದೀಯ ಅಂದ್ರೆ ಸರಿ ಇರಲ್ಲ ನೋಡು ಅಂತೇಳಿ. ಅಲ್ಲ, ಮಾನ ಮರ್ಯಾದೆ ಬೇಡ ಅವಳಿಗೆ. ಹ್ಞೂ, ಅಲ್ಲ, ಅವಳಿಗಂತೂ ಬುದ್ಧಿ ಇಲ್ಲ ಅಂದ್ರೆ ಕೆಂಚಮ್ಗನ ಬುದ್ಧಿ ಇಲ್ವಿ? ಥೂ, ಅವಳೇನಂತಾಳಾಗಿ ಅವಳು ಯಾರು ಮದುವೆ ಮಾಡ್ಕೊಂಡು ಹೋಗಿಲ್ಲ ಮಗಳನ್ನ ಅಂತ. ಹ್ಞೂ, ಅಕ್ಕ ತಂಗಿಯರು ಇಬ್ಬರು ಅವಳನ್ನು ಒಂದೇ ಮನೆ ಕೊಡೋಣ ಅಂತ ಇದ್ದಾಳೆ ಅವಳು. ಬಾಲ್ ಇದ್ದಿದ್ದು ಅವಳಿದ್ದಿದ್ದು ಬೇಡ. ಹ್ಞೂ, ಅವಳು ಹಂಗೆ ಹಿಂಗೆ ಅಂತ ಜರ್ದು ಇವಾಗ ಯಾರು ಮದುವೆ ಮಾಡ್ಕೊಂಡು ಹೋಗ್ದಂಗಾದ್ರೂ ವಯಸ್ಸತ್ತಲ್ಲ, ಅದಕ್ಕೆ ಮದುವೆ ಮಾಡ್ಕೊಂಡಿಲ್ಲ ಯಾರೂ. ಅದಕ್ಕೆ ಇವಾಗ ನಿಮ್ಮ ಅಣ್ಣ ಇನ್ನು ಮದುವೆ ಆಗೋಣ ಅಂತ ಇದು ಮಾಡ್ತಾಳೆ. ಹ್ಞೂ, ಅಷ್ಟೇ. ಅವಳನ್ನೇನೋ ಮದುವೆ ಮಾಡ್ಕೊಂಡ್ರೆ ನಿಮ್ಮನೆ ಅಷ್ಟೇ ಗೋವಿಂದ. ಅಯ್ಯೋ, ನಮ್ಮನೆ ಅಷ್ಟೇ. ಇಬ್ಬರು ಮದುವೆ ಮಾಡ್ಕೊಂಡ್ರೆ ಹಾಳಾಗೋಗುತ್ತೆ. ಹ್ಞೂ, ಸಾಕು ಇವಾಗ ಹಾಳಾಗೋಗಿರೋದೇನೆ ಅವ್ರ ಅಕ್ಕನ ಮದುವೆ ಮಾಡ್ಕೊಂಡು. ಅವಳನ್ನ ಮದುವೆ ಮಾಡ್ಕೊಂಡ್ರೆ ಇನ್ನೂ ಅಷ್ಟೇ, ಮುಗ್ದೋಯ್ತು. ಹ್ಞೂ, ತಡಿ ಹೋಗ್ತೀನಿ. ರಂಗಿ ಹೇಳಿದ್ದು ಯಾತಕ್ಕೆ ಒಳಗಡೆ ಬಂದ್ರು ಹೋಗೋದು ಕಳಿಸು. ಹಂಗೆ ಮಾಡ್ತೀನಿ ಅವಳು. ನೀನೆಂದು ನನ್ನವನು, ನಾನೆಂದು ನಿನ್ನವಳು, ನಿನಗಾಗಿ ಕಾಯುವೆ ನಾನು ಹಗಲು ರಾತ್ರಿ ಬಾರು. ಕನಸಲ್ಲೂ ನೀನಿರುವೆ, ಮನಸ್ಸಲ್ಲೂ ಕಾದಿರುವೆ, ಪ್ರೀತಿಲಿ ತೇಲಿಸಿ ನನ್ನನ್ನು ಸೇರುವೆ ನಾನು ಬಾರು. ನೀ ಮನದ ತುಡಿತ ಕಣೋ, ಈ ಮೊದಲ ಮಾತಿನಲ್ಲಿ ನಾ ಕಳೆದು ಹೋಗಿರುವೆ, ನಿನ್ನಂದಕ್ಕೆ ಚಂದಕ್ಕೆ ಸಾಟಿ ಯಾರೋ ಹೇಳು ಓ ಚೆಲುವ.
ಏಯ್ ಗೂಬೆ, ನೆನ್ನೆಸ್ಲೇನೆ ನಾನು ನಿನಗೆ ಉಗ್ತಿದ್ದೀನಿ, ಗೊತ್ತಾಗೋದಿಲ್ವಾ? ಹಾಂ, ನೀನು ಮನುಷ್ಯಳ ಏನು ಕತ್ತೆನೋ ದನವ? ಹಾಂ, ನೀನು ಏನಾಗಬೇಕಾಗಿತ್ತಂದ್ರೆ ನೀನು ಮನುಷ್ಯಳಾಗಬಾರ್ದಾಗಿತ್ತು, ಏನೋ ಪ್ರಾಣಿ ಆಗಬೇಕಾಗಿತ್ತು ನೀನು. ಹ್ಞೂ, ಅಪ್ಪಿ ತಪ್ಪಿ ಮನುಷ್ಯಳಾಗಿದ್ಯಾ, ಏನು ಒಳ್ಳೆ ಕೋತಿ ಥರ ಆಡ್ತಾ ಇದೆಯಲ್ಲ.
ನೀನೇನಾದರೂ ಬೈಯುವನಿಲ್ಲ, ನನ್ನ ಮನಸ್ಸಲ್ಲಿರೋದ ನಾನು ನಿನ್ನೆಸ್ಲೇ ನಿನ್ನ ಹತ್ರ ಹೇಳ್ಬಿಟ್ಟಿದ್ದೀನಿ. ಯಾಕೆ ನೀನು ಒಪ್ಕೊಳ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ನಿಜವಾಗ್ಲೂ ನಾನು ಹೇಳಿದ್ದೀನಿ, ನಾನು ನಮ್ಮ ಅಕ್ಕ ಒಂದೇ ಮನೇಲೇ ಇರ್ತೀವಿ, ನೀನು ನನ್ನ ಮದುವೆ ಆಗು ಅಂತೇಳಿ ನಾನು ನಿನ್ನೆಸ್ಲೇ ಹೇಳಿದ್ದೀನಿ. ಹೇಳಿದ್ರು ಎಷ್ಟು ಹಿಂಸೆ ಮಾಡಿದ್ರು ನೀನು ಒಪ್ಕೊಳ್ತಾ ಇಲ್ವಲ್ಲ. ನೀನೇ ಅಂದ್ರೂ ನಾನಂತೂ ನಿನ್ನೆ ಮದುವೆ ಆಗೋದು, ನಿನ್ನ ಬಿಟ್ಟರೆ ನಾನು ಯಾರನ್ನೂ ಮದುವೆ ಆಗೋದಿಲ್ಲ. ಹೋಗು. ಹ್ಞೂ, ಎಲ್ಲಿಗೆ ಹೋದ್ರು ನಿನ್ನ ಎಷ್ಟು ಕಾಯ್ತಾ ಇದ್ದೀನಿ ಅಂದರೆ ನೀನು ಬರ್ತೀಯಾ ಬರ್ತೀಯಾ ಅಂತ ನೀನು ಬರೋ ದಾರಿನೇ ನೋಡ್ಕೊಂಡು ಕುತ್ಕೊಂಡಿದ್ದೀನಿ. ವನಿಲು ವನಿಲು ವನಿಲು. ಅಲ್ಲಿ ಇವಳಿಗೆ ಯಾಕೆ ಬೇಕಂತೆ, ಸುಮ್ಮನಿರ್ಬೇಕು ತಾನೆ. ಹ್ಞೂ, ಏನಿಂಥ ಅವತಾರಗಳು ಮಾಡ್ತಾ ಇದ್ದಾಳೆ ಇವಳು. ತಡಿ ಇದ್ದಾವೆ ಇವಳಿಗೆ ಸರಿಯಾಗಿ ಉಗುಳ್ತೀನಿ. ವನಿಲ ನಿಂತ್ಕೋ ವನಿಲ, ವನು ವನು ನಿಂತ್ಕೋ ವನು, ವನು ಪ್ಲೀಸ್ ಅರ್ಥ ಮಾಡ್ಕೊ, ಯಾಕೆ ಈ ರೀತಿ ಮಾಡ್ತಾ ಇದೀಯಾ? ನೀನು ಅರ್ಥ ಮಾಡ್ಕೋಬೇಕು ವನು, ಅರ್ಥ ಮಾಡ್ಕೊಂಬಿಲ್ಲ ಅಂತಂದರೆ ಆಗೋದಿಲ್ಲ, ಪ್ಲೀಸ್.
ಏಯ್, ಏನು ಮಾಡ್ತಾ ಇದೀಯಾ? ಬಿಡೆ ಕೈ, ಬಿಡೆ, ಬಿಡೆ ಕೈ ಬಿಡೆ, ಕೈ ಬಿಡೆ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಕೈ ಬಿಡು.
ಏಯ್, ಬಿಡೆ ಕೈಯೇ ಬಿಡೆ.
ನೋಡು ಗಿರ್ಜಿಂಬೆ, ದಿನ ಹಿಂಗೇನೆ ನನಗೆ ತುಂಬ ಹಿಂಸೆ ಕೊಡ್ತಾಳೆ ನೋಡು. ಹಿಂಗೆ ಆದಿಲ್ ಬೀದಿಲೆಲ್ಲ ನನ್ನ ಕೈ ಹಿಡ್ಕೊಂಡ್ರೆ ಕಾಣ್ದೇ ಇಲ್ಲದ ಜನ ಏನು ಅನ್ಕೊಳ್ಳೋಣ? ಹಾಂ, ಜನ ಎಲ್ಲನ ತಪ್ಪಾಗಿ ತಿಳ್ಕೊಂಬದಿಲ್ವಾ? ಏಯ್ ಬಿಡೆ.
ಓ, ಉಲ್ಟಾ ಹೊಡಿತಾ ಇದೆಯಾ ನಿನ್ನ ತಂಗಿ ಬಂದ್ಲು ಅಂತ ಹೇಳಿ? ಗಿರ್ಜಿಂಬೆ, ನಿಮ್ಮ ಅಣ್ಣ ಅವರು ನನ್ನ ತುಂಬ ಇಷ್ಟಪಡ್ತಾ ಇದ್ದಾರೆ. ನಾನೇ ಇಷ್ಟಪಡಲ್ಲ ಅಂತ ಇದ್ದೆ, ಆದರೆ ನಿಮ್ಮ ಅಣ್ಣ ನನಗೆ ತುಂಬ ಹಿಂಸೆ ಮಾಡ್ತಾ ಇದ್ದಾರೆ ನೋಡು, ನನ್ನ ಮದುವೆ ಆಗು, ಮದುವೆ ಆಗು, ಮದುವೆ ಆಗು ಅಂತ. ಏಯ್, ಸುಮ್ಮನೆ ಸುಳ್ಳು ಹೇಳಿದಿ ಅಂದ್ರೆ ಏನಿಲ್ಲ ನೋಡು. ಹ್ಞೂ, ಬಿಡೆ ಕೈಯ ಬಿಡೆ. ಅಯ್ಯೋ, ಓದಿ ಬೇಡ, ಯಾಕೆ ಹಂಗೆ ಹೊಡಿತೀಯೇ? ಏ, ಯಾಕೆ ಹಂಗೆ ಹೊಡಿತಾ ಇದೀಯಾ? ಮತ್ತೆ ಸುಳ್ಳು ಬಗ್ಳುತ್ತಾ ಇದೀಯಾ? ಅವನ ಪಾಡಿಗೆ ಅವ್ನು ಬರ್ತಾ ಇದ್ದ, ನಾನೇ ನೋಡಿದ್ದೀನಿ ನನ್ನ ಕಣ್ಣಾರೇನೆ. ಅವನ ಪಾಡಿಗೆ ಅವ್ನು ಬರ್ತಾ ಇದ್ದ, ಅವ್ನ ಕೈ ಹಿಡ್ಕೊಂಡು ನಿಮ್ಮ ಅಣ್ಣನೇ ಹಿಡ್ಕಂಡ ಅಂತ ಹೇಳಿ ಸುಳ್ಳು ಹೇಳ್ತಾ ಇದೀಯಾ ನೀನು? ಹಾಂ, ಸುಳ್ಳು ಹೇಳ್ತಾ ಇದೀಯಾ? ಸರಿಯಾಗಿ ಮಾತಾಡೋದು ಕಲಿ ನೀನು. ಎಷ್ಟಾನ ಸುಳ್ಳು ಹೇಳೋದು ಕಲಿಬೇಡ. ಎಷ್ಟು ಸುಳ್ಳು ಹೇಳ್ತೀಯೇ? ಕಣ್ಣಾರೆ ನೋಡಿದ ಮೇಲೂ ನೀನು ಸುಳ್ಳು ಹೇಳ್ತಾ ಇದ್ದಾಳೆ. ಅಯ್ಯೋ, ಯಾಕಂಗೆ ಒಯ್ತಾ ಇದೀಯೇ? ಏ ಗಿರ್ಜಿಂಬೆ, ತಪ್ಪು ಮಾಡಿದ್ಲು, ಅದಕ್ಕೆ ಒಯ್ತಾ ಇದ್ದೀನಿ. ಹ್ಞೂ, ನಮ್ಮ ಅಣ್ಣ ಬತ್ತಿದ್ದನ್ ಕೈ ಹಿಡ್ಕೊಂತಾಳೆ ಬಂದು, ಎಷ್ಟು ಇರಬೇಡ ಇವಳಿಗೆ. ಇಲ್ಲ ಕಣ ಲಲಿತಾ ಆಂಟಿ, ಇವಳು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾಳೆ. ಓಯ್ ಬಿಡು, ಏನು ಹಿಡ್ಕೊಂಡ್ರು ಹಿಡ್ಕೊಂಬ್ಳು ಹೇಳು. ಹ್ಞೂ, ಏನು ನೆಂಟ್ರಬೇಕು, ಏನು ಮದುವೆ ಮಾಡ್ಕೆ ನಿಮ್ಮ ಅಣ್ಣಗೆ ಏನು? ಹ್ಞೂ, ಆಗೋ ಏನು ಅನಿಲ, ನೀನು ನೆಂಟ್ರಾಗಬೇಕು ಏನು ನಿಮ್ಮ ಅಣ್ಣಯ್ಯನ? ಅಲೇನಿ ಅವಳು ಮದುವೆ ಆಗಿ ಅವಳು ರಕ್ಕಾಯಿ. ಹ್ಞೂ, ನೀನು ನೀ ಇವಳನ್ನೊಬ್ಳು ಮದುವೆ ಮಾಡ್ಕೆ, ನಿನಗೂ ಮದ್ವಿಲ್ಲ ಅವಳಿಗೂ ಮದ್ವಿಲ್ಲ, ಇನ್ನೇನು ಸರಿ ಹೋಗುತ್ತೆ. ಸುಮ್ಮನಿರು ಲಲಿತಾಂಟಿ, ನೀನು ಮಾತಾಡಬೇಡ. ಯಾಕ ನೀನು ಹೆಂಗೆ ಬೇಕಂಗೆ ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ನೆಟ್ಟಿಗೆ ಮಾತಾಡೋದು ಕಲಿ. ಹಿಂಗೆಲ್ಲ ಹೇಳಕ್ ಬರಬೇಡ ನೀನು ಹಿಂಗೆಲ್ಲನ ಇಲ್ಲಿ. ಹ್ಞೂ, ಇವಳು ಎಂತಳಂಬೋದು ಗೊತ್ತಿಲ್ಲ ನಿನಗೆ. ಆಲೇನೆ ಇವ್ರ ಅಕ್ಕನ ಮಾಡ್ಕೊಂಡು ನಮ್ಮ ಮನೆ ಹಾಳಾಗೋಗಿರೋದು ಸಾಲದು. ಹ್ಞೂ, ಇನ್ನು ಇಂಥವಳನ್ನ ಬೇರೆ ಮದುವೆ ಮಾಡ್ಕೊಂತಾರೆ. ಅಣ್ಣ, ಇವಳೇನ ಇನ್ನೊಂದ್ಸತಿ ಏನಾನ ಮಾತಾಡಿದಾಳೆ ಅಂದ್ರೆ ಹೇಳು. ಹ್ಞೂ, ಸರಿಯಾಗಿ, ಓ ಸರಿಯಾಗಿ ಕುಟ್ಟು ಹೇಳ್ತೀನಿ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸರಿಯಾಗಿ ಬಾರಿಸ್ಬಿಡು.
ಈ 3 ದಿವಸದಿಂದ ಹೇಳಿದ್ದೀನಿ, ಈ ವಾರದಿಂದಲೂ ನನಗೆ ಇಷ್ಟು ಹಿಂಸೆ ಮಾಡ್ತಾ ಇದ್ದಾಳೆ. ಹಾಂ, ಇನ್ನೊಂದು ಸತಿ ಏನಾದರೂ ಮಾಡಲಿ ಇಷ್ಟೇನೆ, ನಾನೇನಿಲ್ಲ, ಜುಟ್ಟು ಎಗ್ರೋಂಗೆ ಹೊಡೆದು ಬಿಡ್ತೀನಿ.
ಅಷ್ಟೇ ಮತ್ತೆ, ಸರಿಯಾಗಿ ಹೊಡೆದು ಬಿಡಬೇಕು. ಬಿಡೆ ಬಿಡೆ, ಪ್ಲೀಸ್ ಪ್ಲೀಸ್ ಬಿಡು, ಬಿಡೆ ಗಿರ್ಜಿಂಬೆ. ನಮ್ಮ ಅಣ್ಣಗೆ ಮದುವೆ ಆಗ್ತೀನಿ ಅಂತ ಹಿಂದೆ ಬಿದ್ದು ಇದು ಮಾಡ್ತಾ ಇದ್ದಾಳೆ, ಅದಕ್ಕೆ ಇವತ್ತು ನಾನು ಸರಿಯಾಗಿ ಹಿಡ್ಕೊಂಡು ಎರಡು ಕೊಡ್ತೆ ನೋಡು. ಹ್ಞೂ, ನಮ್ಮ ಅಣ್ಣಗೆ ಆದಿಲ್ ಬಿದಿಲೆ ಕೈ ಹಿಡ್ಕೊಂಬಕ್ಕೆ ಹೋಗ್ತಾಳೆ. ಎಷ್ಟು ಬೈಗೆಟ್ಟು ಬಿಡಬೇಡ ಅಲ್ಲ, ಮನ ಮರ್ಯಾದೆ ಬೇಡವ ಇವಳು ಒಂದು ಸ್ವಲ್ಪನಾದ್ರೂ? ನೋಡ್ತಾ ಇರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.